ಸಿದ್ದೇಶ್ವರ ಅಪ್ಪಾಜಿಯವರು ಈ ಶತಮಾನದ ವ್ಯಕ್ತಿಗಳು, ಯುಗ ಪುರುಷರು. ಅವರಿಗೆ ಯಾವುದೇ ಪಂಥಗಳಿರಲಿಲ್ಲ, ಯಾವುದೇ ಗ್ರಂಥಕ್ಕೆ ಅಂಟಿಕೊಳ್ಳಲಿಲ್ಲ. ಆದರೆ ಜನರ ಹೃದಯ ಗ್ರಂಥಿಗಳಲ್ಲಿ ಸದಾ ಉಳಿದ ಸಂತ ವಸಂತ ಸಿದ್ದೇಶ್ವರ ಅಪ್ಪಾಜಿಯವರು. ಅವರು ಸುಳಿದೆಡೆಯಲ್ಲೆಲ್ಲ ಸುಯಿಧಾನ ಸಮಾಧಾನಗಳು. ಅವರು ನಿಂತ ನಿಲುವು ಅದು ಸತ್ಯದ ಒಲವು. ಅವರದು ಮಾಯ ಮುಟ್ಟದ ಕಾಯ, ಭ್ರಮೆಯಿಲ್ಲದ ಭಾವ. ಲೋಕವನ್ನು ಪ್ರೀತಿಸಿ, ಲೋಕಾಂತವನ್ನು ಪ್ರೀತಿಸಿ ತಾವು ಏಕಾಂತವಾಗಿ ಉಳಿದವರು. ಚಿಂತೆಗಳ ಮಧ್ಯೆ ನಿಶ್ಚಿಂತನಾಗಿ ಹೇಗೆ ಬದುಕಬೇಕೆನ್ನುವುದನ್ನು ಕಲಿಸಿದ.
ಇವ್ರ ಮನೇಲಿರೋ 2 ಎಕ್ಸ್ಟ್ರಾ ಬೆಡ್ರೂಮ್ ಅಲ್ಲಿ ಹೋಮ್ ಸ್ಟೇ ಬಿಸ್ನೆಸ್ ಮಾಡಿ ತಿಂಗಳಿಗೆ 60,000 ಲಾಭ ಮಾಡ್ತಿದ್ದಾರೆ. ನೀವು ಮಾಡ್ಬೇಕಾ? ಫ್ರೀಡಮ್ ಆ್ಯಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.
ಜೀವನ್ಮುಕ್ತರು ಸಿದ್ದೇಶ್ವರ ಅಪ್ಪಾಜಿಯವರು. ಅವರು 2017ರ ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಉದ್ಘಾಟನೆಗೆ ಇಲ್ಲಿ ಆಗಮಿಸಿದರು. ಜೊತೆಗೆ ನಮ್ಮ 2000 ಮಕ್ಕಳ ವಿದ್ಯಾರ್ಥಿಗಳ ಉಚಿತ ಪ್ರಸಾದ ನಿಲಯದ ಎರಡನೇ ಮಹಡಿಯ ಕಟ್ಟಡದ ಉದ್ಘಾಟನೆಗೂ ಇಲ್ಲಿಗೆ ಆಗಮಿಸಿದರು. ಒಂದು ಶಿಕ್ಷಣದ ಕ್ಷೇತ್ರದಲ್ಲಿ ವಿಚಾರ ಸಂಕಿರಣ ಮಾಡಿದ ಸಂದರ್ಭದಲ್ಲಿಯೂ ಶ್ರೀಮಠಕ್ಕೆ ಆಗಮಿಸಿ ನಮಗೆಲ್ಲರಿಗೂ ತಮ್ಮ ಜ್ಞಾನದ ಮಾತುಗಳಿಂದ ಹರಿಸಿ ಸಂತೋಷಪಟ್ಟ ಸಂತರವರು.
ಅಪ್ಪಾಜಿ, ನೀವು ಭೇಟಿ
ಕೆಲವು ದಿನಗಳ ಹಿಂದೆ ಪೂಜ್ಯರ ದರ್ಶನಕ್ಕೆ ಹೋದಾಗ ನಾವೆಲ್ಲ ಅವರಿಗೆ ಆರೋಗ್ಯ ಸರಿಯಾಗಿಲ್ಲ, ಸುಮ್ಮನೆ ಬರ್ಬೇಕಂತ ನಮಸ್ಕಾರ ಮಾಡಿ ಹೊರಟು ನಿಂತ್ವಿ. ಆವಾಗ ನಮ್ಮನ್ನೆಲ್ಲ ಕೂಡ್ರಿ ಕೂಡ್ರಿ ಅಂತ ಕೂಡಿಸ್ಕೊಂಡು ಹಲವು ವಿಮರ್ಶೆಗಳನ್ನು ಗುರುಗಳು ಮಾಡ್ತಾಯಿದ್ರು. ಹೇಳುವಾಗ ನನಗೇನೋ ಒಂದು ಕೇಳಿದರು ಸಿದ್ದೇಶ್ವರ ಅಪ್ಪಾಜಿಯವರು. ಆವಾಗ ನಾನು ಟೆನಿಸನ್ ಕವಿಯ ಎರಡು ಸಾಲುಗಳನ್ನು ಪೂಜ್ಯರಿಗೆ ಹೇಳಿದೆ. I am an infant crying in the night, crying for the light ಅನ್ನುವಂಥ ಮಾತುಗಳನ್ನು ಪೂಜ್ಯರೆದುರಿಗೆ ತಿಳಿಸಿದಾಗ ಪೂಜ್ಯರು ಎರಡು ಸಾಲುಗಳ ಮೇಲೆ ಸುಮಾರು ಎಲ್ಲ ಸಾಧಕರೊಂದಿಗೆ ಒಂದೊಂದೂವರೆ ತಾಸು ವಿಮರ್ಶೆ ಮಾಡಿ ನಮಗೆಲ್ಲರಿಗೂ ಅದರ ಮೇಲಿನ ತಿಳುಹುಗಳನ್ನು, ಹೊಳಹುಗಳನ್ನು ತಿಳಿಸಿಕೊಟ್ರು. ಅವರೊಬ್ಬ ಸದಾ ಜ್ಞಾನವನ್ನೇ ಪ್ರೀತಿಸಿ ಜನರ ಹೃದಯದಲ್ಲಿ ಜ್ಞಾನದ ದೀಪವನ್ನು ಹಚ್ಚಿದರು. ಅವರ ದೇಹ ದೂರಾಗಿರಬಹುದು, ಆದರೆ ಅವರ ದೇಹ ಕಣ್ಣಿನಿಂದ ದೂರ ಆದರೂ ಸಹಿತ, ಅವರ ಈ ದೇಹ ಮಣ್ಣಿನಲ್ಲಿ ಮರೆಯಾದರೂ ಸಹಿತ, ಅವರು ಈ ನಾಡಿನ ಜನಗಳ ಅಂತರಂಗದಲ್ಲಿ ಹಚ್ಚಿದ ದೀಪ ಅದು ಆರದ ದೀಪ. ನಾವು ಈ ವಿಶ್ವದಲ್ಲಿ ಕೇವಲ ಒಂದು ದಿವಸ, ವರ್ಷಕ್ಕೆ ಒಂದು ದಿವಸ ಕಾರ್ತಿಕೋತ್ಸವ ಮಾಡಿವಷ್ಟೇ. ಆದರೆ ಸಿದ್ದೇಶ್ವರ ಸ್ವಾಮೀಜಿಗಳು ನಾವು ಒಂದು ದಿವಸ ಒಮ್ಮೆ ಕಾರ್ತಿಕೋತ್ಸವ ಮಾಡಿ, ಆದರೆ ಒಮ್ಮೆ ಲಕ್ಷ ದೀಪೋತ್ಸವ ಮಾಡಿರ್ಬೋದು. ಆದರೆ ಅವರು ತಮ್ಮ ಜ್ಞಾನದ ಮಾತುಗಳಿಂದ ಈ ವಿಶ್ವದ ತಾಯಿಗೆ, ವಿಶ್ವದ ಜನನಿಗೆ ಅವರು ಪ್ರತಿನಿತ್ಯ ಜ್ಞಾನದಾರತಿಯನ್ನು ಮಾಡಿದರು. ಅವರು ಹೋದಲ್ಲಿ ಲಕ್ಷ ಲಕ್ಷ ಜನ ಕೂಡ್ತಿದ್ರು. ಪ್ರತಿ ದಿವಸವೂ ಅವ್ರದ್ದು ಲಕ್ಷ ದೀಪೋತ್ಸವ ಅವ್ರದ್ದು. ಅವರ ಬದುಕೇ ಒಂದು ನಿತ್ಯ ಕಾರ್ತಿಕೋತ್ಸವ ಆಗಿತ್ತು.
ಜಾತ್ರೆ ಬಗ್ಗೆ ಏನು ಹೇಳಿದಾರೆ ಅಪ್ಪಾಜಿ ಅವರು ಬಂದಿದ್ದರು?
ಆ ಜಾತ್ರೆಯನ್ನು ನೋಡಿ ತುಂಬ ಸಂತೋಷಪಟ್ಟು ಅವರು ಹೇಳಿದ ಮಾತೇನೆಂದರೆ, ನಾವು ಇದು ಒಂದು ಈ ವಿಶ್ವವೂ ಸಹಿತ ಇದೊಂದು ದೇವನ ಜಾತ್ರೆ. ಇದು ಈ ದೇವನ ಜಾತ್ರೆಗೆ ನಾವೆಲ್ಲ ಅತಿಥಿಗಳಾಗಿ ಬಂದೀವಿ. ಮತ್ತು ಕವಿ ರವೀಂದ್ರರ ಮಾತುಗಳನ್ನು ಅವರು ನೆನಪಿಸಿದರು. ಇದು ನಮ್ಮ ಹುಟ್ಟೇನಿದೆ, I have had my invitation to this world's festival ಅನ್ನುವಂಥ ಮಾತುಗಳನ್ನು ಅವರು ನೆನಪಿಸಿದ್ರು. ಅಂದರೆ ನಮ್ಮೆಲ್ಲರ ಹುಟ್ಟು ದೇವನು ಈ ಜಗತ್ತಿನ ಜಾತ್ರೆಯನ್ನು ನೋಡಲಿಕ್ಕೆ ದೇವರು ಕೊಟ್ಟ ಆಮಂತ್ರಣ ಇದು ಅನ್ನೋ ಮಾತುಗಳನ್ನು ವೇದಿಕೆಯಲ್ಲಿ ಹೇಳಿದರು. ಆಮೇಲೆ ಗವಿಸಿದ್ದೇಶ್ವರ ಅನ್ನುವುದನ್ನು, ಗವಿ ಅನ್ನೋದು ಕೇವಲ ಕಲ್ಲಿನ ಗವಿ ಅಲ್ಲ, ಜನರ ಹೃದಯವೇ ಒಂದು ಹೃದಯ ಗುಹೆ ಇದು. ಈ ಹೃದಯ ಗುಹೆಯಲ್ಲಿ ಯಾವನು ಚೈತನ್ಯ ರೂಪದೊಳಗಿದ್ದಾನೋ ಅವನು ಗವಿಸಿದ್ದೇಶ್ವರ ಅನ್ನುವುದನ್ನು ಬಹಳ ವಿಸ್ತೃತವಾಗಿ ನಮ್ಮ ಜನರಿಗೆಲ್ಲ ತಿಳಿಸಿಕೊಟ್ರಪ್ಪಾಜಿ ಅವರು.